ಆಧಾರ್ ಕಾರ್ಡ್ ಇರುವ ದೇಶದ ಎಲ್ಲ ನಾಗರಿಕರಿಗೆ ಯುನಿಕ್ ಐಡೆಂಟಿಫಿಕೇಶನ್ ಅಥಾರಿಟಿ ಆಫ್ ಇಂಡಿಯಾದಿಂದ ಬಿಗ್ ಶಾಕ್ ನೀಡಲಾಗಿದೆ. ಆಧಾರ್ ಕಾರ್ಡ್ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇತ್ತೀಚೆಗಷ್ಟೇ ಇಡೀ ದೇಶದಾದ್ಯಂತ ಯಾವುದೇ ಸರ್ಕಾರಿ ಆಫೀಸ್ಗಳಾಗಲಿ ಅಥವಾ ನಮ್ಮ ಯಾವುದೇ ಕೆಲಸಕ್ಕೆ ಆಗಲಿ ಎಲ್ಲ ಕಡೆ ಮೊದಲು ಕೇಳುವುದೇ ನಮ್ಮ ಆಧಾರ್ ಕಾರ್ಡ್. ಇಡೀ ಭಾರತದಾದ್ಯಂತ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಯುನಿಕ್ ಐಡೆಂಟಿಫಿಕೇಶನ್ ಅಥಾರಿಟಿ ಆಫ್ ಇಂಡಿಯಾದಿಂದ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರವು ಆಧಾರ್ ಜಾರಿಗೊಳಿಸಿದೆ. ಇದು ಗುರುತಿನ ಪುರಾವೆಯಾಗಿ ಇಡೀ ದೇಶದಾದ್ಯಂತ ಬಳಕೆ ಮಾಡಬಹುದಾಗಿದೆ. ಹುಟ್ಟಿದ ಮಗುವಿನಿಂದ ಹಿಡಿದು ದೇಶದ ಎಲ್ಲ ನಾಗರಿಕರಿಗೂ ಯಾವುದೇ ಸರ್ಕಾರಿ ಅಥವಾ ಸರ್ಕಾರೇತರ ಕೆಲಸಕ್ಕೆ ಕಡ್ಡಾಯವಾಗಿ ಈ ಆಧಾರ್ ಕಾರ್ಡನ್ನು ಬಳಕೆ ಮಾಡಲಾಗುತ್ತಿದೆ. ಈಗ ಆಧಾರ್ ಕಾರ್ಡ್ ಇದ್ದವರಿಗೆ ಕೇಂದ್ರ ಸರ್ಕಾರ ಬಿಗ್ ಶಾಕ್ ನೀಡಿದೆ. ಒಂದರಿಂದ ಆರು ವರ್ಷದೊಳಗಿನ ಮಕ್ಕಳ ಆಧಾರ್ ಕಾರ್ಡ್ ಯಾರೆಲ್ಲ ಮಾಡಿಸಿಕೊಂಡಿದ್ದೀರಾ ಅಂತಹ ಎಲ್ಲ ಮಕ್ಕಳ ತಂದೆ ತಾಯಿಯಂದರಿಗೆ ಯುಐಡಿಐನಿಂದ ಮಹತ್ವದ ಸೂಚನೆ ನೀಡಲಾಗಿದೆ. ಆರು ವರ್ಷದೊಳಗಿನ ಮಕ್ಕಳ ಆಧಾರ್ ಕಾರ್ಡ್ ಮಾಡಿಸಿರುವ ಪ್ರತಿಯೊಬ್ಬರು ಕೂಡ ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಯೂನಿಕ್ ಐಡೆಂಟಿಫಿಕೇಶನ್ ಅಥಾರಿಟಿ ಆಫ್ ಇಂಡಿಯಾದ ಪ್ರಕಾರ ಯಾರೆಲ್ಲ ತಮ್ಮ ಮಕ್ಕಳ ಆಧಾರ್ ಕಾರ್ಡನ್ನು ಚಿಕ್ಕವರಿದ್ದಾಗ ಮಾಡಿಸಿದ್ದೀರೋ ಅವರೆಲ್ಲ ಈಗ ಏಳು ವರ್ಷ ತುಂಬಿದ್ರೆ ಅವರ ಆಧಾರ್ ಕಾರ್ಡನ್ನು ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸುವುದು ಕಡ್ಡಾಯ. ಇಲ್ಲಾಂದ್ರೆ ಅಂತಹ ಆಧಾರ್ ಕಾರ್ಡನ್ನು ನಿಷ್ಕ್ರಿಯಗೊಳಿಸಲಾಗುವುದು ಅಂತ ಖಡಕ್ ಎಚ್ಚರಿಕೆಯನ್ನು ನೀಡಿದೆ. ಅಂದರೆ ಒಂದು ವರ್ಷದಿಂದ ಆರು ವರ್ಷದ ಒಳಗೆ ಮಕ್ಕಳಿರುವಾಗ ಆಧಾರ್ ಕಾರ್ಡ್ ಮಾಡಿಸಿದ್ದಾರೋ ಈಗ ಅಂತಹ ಮಕ್ಕಳ ವಯಸ್ಸು ಆರು ವರ್ಷ ಕಂಪ್ಲೀಟ್ ಆಗಿ ಏಳನೇ ವರ್ಷ ರನ್ನಿಂಗ್ನಲ್ಲಿದ್ದರೆ, ಅಂದರೆ ಎರಡು ವರ್ಷ ಆಗುತ್ತಿದ್ರೆ, ಅದಕ್ಕಿಂತಲೂ ಹೆಚ್ಚಿದ್ರೆ ನಿಮ್ಮ ಹತ್ತಿರದ ಯಾವುದೇ ಆಧಾರ್ ಎನ್ರೋಲ್ಮೆಂಟ್ ಸೆಂಟರ್ಗೆ ನೇರವಾಗಿ ನಿಮ್ಮ ಮಗುವನ್ನು ಕರೆದುಕೊಂಡು ಹೋಗಿ ಸಂಪೂರ್ಣ ಬಯೋಮೆಟ್ರಿಕ್ ಹಾಗೂ ಡೆಮೋಗ್ರಫಿಕ್ ಎರಡನ್ನ ಕೂಡ ಅಪ್ಡೇಟ್ ಮಾಡಿಸಬೇಕು. ಆರು ವರ್ಷದೊಳಗಿನ ಮಕ್ಕಳ ಆಧಾರ್ ಕಾರ್ಡನ್ನು ಅವರು ಚಿಕ್ಕ ವಯಸ್ಸಿನಲ್ಲಿ ಇರುವಾಗ ಮಾಡಿಸಿದ್ದ ಕಾರಣ ಅಂತಹ ಆಧಾರ್ ಕಾರ್ಡಿನಲ್ಲಿ ತಮ್ಮ ಹೆಸರು, ತಂದೆಯ ಹೆಸರು ಅಥವಾ ತಾಯಿಯ ಹೆಸರು, ವಿಳಾಸ, ಫೋಟೋ ಮಾತ್ರ ಇರುತ್ತದೆ. ಅಂದರೆ ಡೆಮೋಗ್ರಫಿಕ್ ಮಾಹಿತಿ ಮಾತ್ರ ಇರುತ್ತದೆ. ಅದಕ್ಕಾಗಿ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರವು ಬಯೋಮೆಟ್ರಿಕ್ ಮಾಹಿತಿ ಇಲ್ಲದ ಆಧಾರ್ ಕಾರ್ಡನ್ನು ನಿಷ್ಕ್ರಿಯಗೊಳಿಸಲಾಗುತ್ತದೆ. ಏಳು ವರ್ಷ ಅಥವಾ ಆರು ವರ್ಷದ ನಂತರ ಪ್ರತಿಯೊಬ್ಬ ಆಧಾರ್ ಕಾರ್ಡ್ ಇರುವ ಎಲ್ಲ ಮಕ್ಕಳ ತಂದೆ ತಾಯಿಯಂದರಿಗೆ ಆರು ವರ್ಷ ಮೇಲ್ಪಟ್ಟ ಹಾಗೂ ಆರು ವರ್ಷ ತುಂಬಿದ ಅಥವಾ ಏಳು ವರ್ಷಕ್ಕಿಂತಲೂ ಹೆಚ್ಚಿನ ವಯಸ್ಸಿನ ಮಕ್ಕಳು ಅವರ ಚಿಕ್ಕ ವಯಸ್ಸಿನಲ್ಲಿ ಆಧಾರ್ ಕಾರ್ಡ್ ಮಾಡಿಸಿಕೊಂಡಿದ್ರೆ ಅಂತಹ ಎಲ್ಲ ಆಧಾರ್ ಕಾರ್ಡ್ಗಳನ್ನು ಮತ್ತೊಮ್ಮೆ ಬಯೋಮೆಟ್ರಿಕ್ ಮಾಹಿತಿಯ ಮುಖಾಂತರ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ನಿಮಗೆ ಸರ್ಕಾರದಿಂದ ಅಥವಾ ನಿಮ್ಮ ಮಕ್ಕಳ ಆಧಾರ್ ಕಾರ್ಡಿಗೆ ಸರ್ಕಾರ ನೀಡುವಂತಹ ಯಾವುದೇ ವಿದ್ಯಾರ್ಥಿ ವೇತನ ಅಥವಾ ಸ್ಕಾಲರ್ಶಿಪ್ ಅಥವಾ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅಥವಾ ಶಾಲೆಯಲ್ಲಿ ಅಡ್ಮಿಷನ್ ಸೇರಿದಂತೆ ಸರ್ಕಾರದ ಯಾವುದೇ ಸವಲತ್ತುಗಳನ್ನು ಪಡೆದುಕೊಳ್ಳಲು ನಿಮಗೆ ತೊಂದರೆಯಾಗಬಹುದು. ಅದಕ್ಕಾಗಿ ಪ್ರತಿಯೊಬ್ಬ ಆಧಾರ್ ಕಾರ್ಡ್ ಇರುವ ಎಲ್ಲ ಮಕ್ಕಳ ತಂದೆ ತಾಯಿಯಂದಿರು ಇದೇ ಆಗಸ್ಟ್ ಒಂದರ ಒಳಗಾಗಿ ನಿಮ್ಮ ಮಕ್ಕಳ ಡೆಮೋಗ್ರಫಿ ಮತ್ತು ಬಯೋಮೆಟ್ರಿಕ್ ಆಧಾರ್ ಅಪ್ಡೇಟ್ ಎನ್ರೋಲ್ಮೆಂಟ್ ಸೆಂಟರ್ನಲ್ಲಿ ಮಾಡಿಸಿ. ಅಂದರೆ ಆಧಾರ್ ಸೆಂಟರ್ನಲ್ಲಿ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸಿ. ಸರ್ಕಾರದ ಯಾವುದೇ ಸೌಲಭ್ಯದಿಂದ ವಂಚಿತರಾಗಬಾರದು ಎನ್ನುವುದಾದರೆ ನಿಮ್ಮ ಮಕ್ಕಳ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸುವುದು ಕಡ್ಡಾಯ. ಇಲ್ಲಾಂದ್ರೆ ಅಂತಹ ಆಧಾರ್ ಕಾರ್ಡ್ಗಳನ್ನು ನಿಷ್ಕ್ರಿಯಗೊಳಿಸುವುದಲ್ಲದೆ ರದ್ದುಗೊಳಿಸಬಹುದು. ಹಾಗಾಗಿ ಆರು ವರ್ಷದೊಳಗಿನ ಮಕ್ಕಳು ಆಧಾರ್ ಕಾರ್ಡ್ ತೆಗೆಸಿಕೊಂಡಿದ್ರೆ, ಅಂತಹ ಮಕ್ಕಳು ಈಗ ಆರು ವರ್ಷ ಮತಕ್ಕಿಂತ ಮೇಲ್ಪಟ್ಟ ವಯಸ್ಸಿನವರಾಗಿದ್ರೆ, ಸಣ್ಣ ವಯಸ್ಸಿನಲ್ಲಿ ತೆಗೆದುಕೊಂಡಿರುವ ಆಧಾರ್ ಕಾರ್ಡನ್ನು ಮತ್ತೊಮ್ಮೆ ಈಗ ತೆಗೆಸಿಕೊಳ್ಳಲು, ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸಿಕೊಳ್ಳಲು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಈಗಲೇ ಶೇರ್ ಮಾಡಿ. ಈ ವಿಷಯವನ್ನ ತಿಳಿಸಿ. ಇಲ್ಲಾಂದ್ರೆ ಅವರಿಗೆ ಸರ್ಕಾರದ ವಿದ್ಯಾರ್ಥಿ ವೇತನ ಅಥವಾ ಶಾಲೆಗೆ ಅಡ್ಮಿಷನ್ ಅಥವಾ ಜಾತಿ ಪ್ರಮಾಣ ಪತ್ರ ಸೇರಿದಂತೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗಬಹುದು. ಹಾಗಾಗಿ ಈ ವಿಡಿಯೋ ತುಂಬ ಉಪಯುಕ್ತವಾಗಿದ್ದು ಪ್ರತಿಯೊಬ್ಬ ಮಕ್ಕಳ ತಂದೆ ತಾಯಿಯಂದರಿಗೂ ತಲುಪುವವರೆಗೂ ಶೇರ್ ಮಾಡಿ.